Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಗೈಸ್, ಇವತ್ತಿನ ಟಾಪಿಕಲ್ಲಿ ಹೌದು, ನಾನು ಜಾಸ್ತಿ ಪ್ರೆಗ್ನೆನ್ಸಿ ವಿಡಿಯೋಸ್ ಮತ್ತು ಮಕ್ಕಳದ್ದು ವಿಡಿಯೋಸ್ನ ಜಾಸ್ತಿ ಹಾಕೋದ್ರಿಂದ ಇವತ್ತು ಮಕ್ಕಳದ್ದೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂತಂದರೆ ಬೇಸಿಗೆಗಾಲದಲ್ಲಿ ಮಕ್ಕಳನ್ನ ಯಾವ ರೀತಿ Careing ಮಾಡಬೇಕು ಅಂತ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಆ ಟಿಪ್ಸ್ನ ಫಾಲೋ ಮಾಡಿ, ಓಕೆನಾ? ಯಾಕಂತಂದರೆ ಬಿಸಿಲು ಹೆವಿ ಬಿಸಿಲಿದೆ ಗಾಯ್ಸ್. ಎಷ್ಟು ತಾಪಮಾನ ಇದೆ ಅಂತಂದರೆ ನಿಜವಾಗ್ಲೂ ಜಾಸ್ತಿ ಬಿಸಿಲಿದೆ. ಸೊ ಈ ಬಿಸಿಲಲ್ಲಿ ಮಕ್ಳ Careing ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಇಲ್ಲ ಅಂತಂದರೆ ಬೇರೆ ಬೇರೆ ರೀತಿ ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ಕೆಲವೊಂದು ಟಿಪ್ಸ್ಗಳು ನನಗೆ ಗೊತ್ತಿರೋದನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋನ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನಪ್ಪ ಅಂತಂದರೆ ಬಿಸಿಲು ಯಾವ ವರ್ಷವೂ ಈ ರೀತಿ ಬಿಸಿಲು ಇರಲಿಲ್ಲ ಅಲ್ವಾ? ಸೊ ಯುಗಾದಿ ಮುಂಚೆನೇ ಒಂದು ಮಳೆ ಆಗಬೇಕಾಗಿತ್ತು, ಅದು ಕೂಡ ಆಗಿಲ್ಲ. ಇಲ್ಲಿ ನಮ್ಮ ಸೈಡಂತೂ ಮಳೆ ಆಗಿಲ್ಲ, ಬೇರೆ ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ಆಯಿತು ಅಂತ ಕೇಳ್ಪಟ್ಟೆ, ಅದು ಹಬ್ಬ ಆದಮೇಲೆ. ಬಟ್ ನಮ್ಮ ಸೈಡಂತೂ ಮಳೆ ಯಾವುದು ಏನೂ ಆಗಿಲ್ಲ, ಒಂದು ಸ್ವಲ್ಪನೂ ಮಳೆ ಆಗಿಲ್ಲ ನಮ್ಮ ಸೈಡು, ಓಕೆನಾ? ಸೊ ಹಾಗಾಗಿ ಏನಂದರೆ ಗಾಯ್ಸ್, ಜಾಸ್ತಿ ಬಿಸಿಲು ಇರೋದ್ರಿಂದ ಇವಾಗೆಲ್ಲ ಹೀಟ್ ಸ್ಟ್ರೋಕ್ ಅಂತೆಲ್ಲ ಆಗಿದೆ ಎಷ್ಟೊಂದು ಜನಕ್ಕೆ. ಫುಲ್ಲು ಈ ಥರ ಅಂದರೆ ಹಾಸ್ಪಿಟಲೈಸ್ಡ್ ಆಗಿ ಅವರು ಕೂಡ ತುಂಬ ಎಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾಯಿದ್ದಾರೆ ಅಲ್ವಾ? ಸೊ ನಮಗೇ ಈ ತಾಪಮಾನನ ತಡೆಯೋಕ್ಕಾಗ್ತಾಯಿಲ್ಲ, ಇನ್ನು ಮಕ್ಳುಗಳನ್ನ ನಾವು ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗತ್ತೆ ಅಲ್ವಾ? ಸೊ ನಾನು ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಹೇಳ್ತೀನಿ, ಅದನ್ನು ಫಾಲೋ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿ ಹೀಟ್ ಜಾಸ್ತಿ ಆಗೋದಿಲ್ಲ, ಹಾಗೆಯೇ ಆರಾಮಾಗಿ ಬಾಡಿ ಆರಾಮಾಗಿ ಕೂಲಾಗೇ ಇರುತ್ತೆ, ಓಕೆನಾ? ಇದರಲ್ಲಿ ಮೊದಲನೇದು ಟಿಪ್ಸ್ ನೋಡೋದಾದರೆ ಗೈಸ್, ಏನಂತ ಅಂದರೆ ತಾಯಿ ಎದೆ ಹಾಲು, ಓಕೆನಾ? ತಾಯಿ ಎದೆ ಹಾಲು ಅಮೃತಕ್ಕೆ ಸಮಾನ ಅಂತ ಹೇಳ್ತಾರಲ್ವಾ? ಅದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಜೊತೆಗೆ ಮಕ್ಕಳಿಗೆ ನೀವು ಆದಷ್ಟು ಜಾಸ್ತಿ ಈಗ ಒಂದು 2 ಅವರ್ಸಿಗೆ ಒಂದ್ಸಲ ಮಗುಗೆ ಫೀಡ್ ಮಾಡಿಸ್ತಾ ಇರ್ತೀರ ಅಲ್ವಾ? 1 ಅವರ್ ಬಿಟ್ಟು 1 ಅವರ್ ಬಿಟ್ಟು 1.5 ಅವರ್ ಬಿಟ್ಟು ಒಂದ್ಸಲ ಆದಷ್ಟು ಜಾಸ್ತಿ ಎದೆ ಹಾಲನ್ನು ಮಕ್ಕಳಿಗೆ ಕೊಡ್ತಾರೆ. ಅಂದರೆ ಈಗ ಪುಟ್ಟ ಪುಟ್ಟ ಮಕ್ಕಳಿರ್ತಾರಲ್ಲ, ಅವ್ರಿಗೆ ನಾನು ಹೇಳ್ತಾ ಇರೋದು, ಒಂದು 6 ಮಂತ್ಸ್ವರೆಗೂ ನೀವು ಎದೆ ಹಾಲನ್ನ ಜಾಸ್ತಿ ಕೊಡಿ, ಓಕೆನಾ? ಯಾಕಂದರೆ ಬಾಡಿನ, ಮಕ್ಕಳದ್ದು ಬಾಡಿನ ಡಿಹೈಡ್ರೇಟ್ ಆಗಲಿಕ್ಕೆ ನಾವು ಬಿಡೋಕೆ ಹೋಗಬಾರ್ದು, ಓಕೆನಾ? ಅವಾಗ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ನಿಮ್ಗೆ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ಫುಲ್ಲು ತುಟಿ ಇದೆಯಲ್ಲ, ತುಟಿಯೆಲ್ಲ ಫುಲ್ಲು ಒಡ್ಕೊಳ್ಳುತ್ತೆ, ಓಕೆನಾ? ಆವಾಗ ನಿಮಗೆ ಅದರಲ್ಲೇ ಅರ್ಥ ಆಗ್ಬಿಡುತ್ತೆ, ಓ ಪಾಪುಗೆ ಈ ಥರ ಡಿಹೈಡ್ರೇಷನ್ ಆಗಿದೆ ಅಂತ. ನೀವು ಅದರಲ್ಲೇ ಅರ್ಥ ಮಾಡಿಕೊಂಡು ಮಗುಗೆ ಆದಷ್ಟು ಎದೆ ಹಾಲನ್ನ ಕೊಡಿ. ಬೇರೆ ಏನೂ ಕೊಡೋಕ್ಕಾಗಲ್ಲ ಅಲ್ವಾ 6 ಮಂತ್ಸ್ವರೆಗೂ. ಸೊ ಹಾಗಾಗಿ ಆದಷ್ಟು ಮಗುಗೆ ಎದೆ ಹಾಲನ್ನ ನೀವು ಕೊಡೋದ್ರಿಂದ ನಿಮ್ಮ ಅಂದರೆ ಪಾಪುಗೆ ಜಾಸ್ತಿ ಅಂದರೆ ಬೇರೆ ರೀತಿ ಕಾಯಿಲೆ ಬರೋದಾಗಿರಬಹುದು, ಇಲ್ಲಾಂದರೆ ಬಾಡಿ ಡಿಹೈಡ್ರೇಟ್ ಆಗೋದು, ಅದೆಲ್ಲ ಏನೂ ಆಗೋದಿಲ್ಲ, ಓಕೆನಾ? ಸೊ ಇನ್ನು ಆಫ್ಟರ್ 6 ಮಂತ್ ಆದಮೇಲೆ ನೀವು ಸಾಲಿಡ್ ಫುಡ್ಡೆಲ್ಲ ಸ್ಟಾರ್ಟ್ ಮಾಡ್ತೀರಾ ಅಲ್ವಾ? ಸೊ ಈಗ ಒಂದು ವರ್ಷ ಆದಮೇಲೆ ಬೇಕಾದರೆ, ಒಂದು ವರ್ಷ ಆದಮೇಲೆ ಮಕ್ಳುಗಳಿರ್ತಾರಲ್ಲ, ಅವರಿಗೆಲ್ಲ ಆದಷ್ಟು ಅವರೆಲ್ಲ ನೀರು ಕುಡಿಯೋಕ್ಕೆಲ್ಲ ಸ್ಟಾರ್ಟ್ ಮಾಡಿರ್ತಾರಲ್ವ, ಆದಷ್ಟು ಈ ಬಿಸಿಲಿಗೆ ತುಂಬ ಜಾಸ್ತಿ ನೀರನ್ನ ನಾವು ಕುಡಿಸ್ಬೇಕು. ನೀರಿನ ಜೊತೆಗೆ ಫ್ರೂಟ್ಸ್ ಜ್ಯೂಸಸ್ ಬರುತ್ತಲ್ಲ, ಆ ಜ್ಯೂಸೆಲ್ಲ ಫುಲ್ ಫ್ರೂಟ್ಸ್ ಜ್ಯೂಸೆಲ್ಲ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಜಾಸ್ತಿ ಕೊಡಬೇಕಾಗತ್ತೆ. ಮತ್ತು ಸೌತೆಕಾಯಿ ಬರುತ್ತಲ್ಲ, ಅದನ್ನು ಕೂಡ ಅಂದರೆ ಯಾವುದು ಬಾಡಿಗೆ ತುಂಬಾ ಕೂಲ್ ಆಗುತ್ತೆ ಅಂಥದ್ದನ್ನು ನಾವು ಕೊಡಬೇಕಾಗತ್ತೆ ಮಕ್ಕಳಿಗೆ, ಓಕೆನಾ? ಇದ್ರ ಜೊತೆಗೆ ನೀವು ಸೆಕೆಂಡ್ ಟಿಪ್ಸ್ ಯಾವುದನ್ನು ಫಾಲೋ ಮಾಡಬೇಕು ಅಂತ ಹೇಳೋದಾದರೆ, ಆದಷ್ಟು ನೀವು ಮಕ್ಕಳುಗಳಿಗೆ ಕಾಟನ್ ಬಟ್ಟೆಗಳನ್ನ ಹಾಕೋದು ಉತ್ತಮ, ಓಕೆನಾ? ಯಾಕಂತಂದರೆ ಈಗ ಬೇರೆ ಬೇರೆ ರೀತಿ ಎಲ್ಲ ಬಟ್ಟೆಗಳು ಹಾಕ್ಬಿಟ್ರೆ ಗಾಯ್ಸ್ ಮಕ್ಕಳು ಚಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಮತ್ತು ತುಂಬಾ ಸೆಕೆ ಜಾಸ್ತಿ, ಬಿಸಿಲು ಜಾಸ್ತಿ ಇರೋದ್ರಿಂದ ಬೇರೆ ಬಟ್ಟೆಗಳೆಲ್ಲ ಹಾಕಿದ್ರೆ ಮಕ್ಕಳು ತಡ್ಕೊಳ್ಳೋ ಕೆಪಾಸಿಟಿ ಇರೋದಿಲ್ಲ, ಜಾಸ್ತಿ ಬೇವರದ್ದು ಆ ಥರ ಎಲ್ಲ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಸೊ ಬೇವರೆಲ್ಲ ಜಾಸ್ತಿಯಾಗಿ ಬೇವ್ರ ಸೊಳ್ಳೆ ಎಲ್ಲ ಬರೋದು, ಫೇಸಲ್ಲಿ ಗುಳ್ಳೆಗಳಾಗೋದು, ಮತ್ತು ರ್ಯಾಷಸ್ ಆಗೋದು, ಬಾಡಿಲೆಲ್ಲ ರ್ಯಾಷಸ್ ಆಗೋದು, ಆ ಥರ ಎಲ್ಲ ಪ್ರಾಬ್ಲಮ್ಸ್ಗಳಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಮಕ್ಕಳಿಗೆ ಕಾಟನ್ ಬಟ್ಟೆಗಳನ್ನ ಈ ಟೈಮಲ್ಲಿ ಹಾಕಬೇಕಾಗತ್ತೆ. ಈಗ ಬೇರೆ ವಿಂಟರ್ ಟೈಮಲ್ಲೆಲ್ಲ ನಾವು ಆರಾಮಾಗಿ ಜಾಸ್ತಿ ಅಂತಂದರೆ ಈಗ ಪಾಪುನ ಮಲಗಿಸ್ತೀರ ಅಲ್ವಾ, ನೀವು ಮಲಗಿಸಿದಾಗ ಆದಷ್ಟು ತೆಳುಗಿರೋದು 1 ಲೇಯರ್ ಇಲ್ಲ 2 ಲೇಯರ್ ಆ ಥರ ಬಟ್ಟೆಗಳನ್ನ ಕೆಳಗಡೆಗೂ ಹಾಸ್ಬಿಟ್ಟು ಮೇಲ್ಗಡೆ ಆ ಥರ ನೀವು ಒದ್ದಿಸ್ಬೇಕು, ಸರಿನಾ? ಬೇರೆ ರೀತಿಯೆಲ್ಲ ತುಂಬ ಬೆಡ್ಶೀಟೆಲ್ಲ ಒದ್ಸೋದು ಆ ಥರ ಎಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಆ ಮಕ್ಕಳಿಗೆ ಸ್ಕಿನ್ ಅಲರ್ಜಿ ಆಗಿಬಿಡುತ್ತೆ, ಸರಿನಾ? ರ್ಯಾಷಸ್ ಎಲ್ಲ ಆಗಿ ಆ ಥರ ಎಲ್ಲ ತುಂಬಾ ನಾವೇ ಈಗ ಮಕ್ಳಿಗೆ ಏನಾದರೆ ನಾವೇ ನೋಡ್ಕೊಬೇಕಲ್ವ, ಅವರು ಅನುಭವಿಸ್ತಾ ಇರ್ತಾರೆ, ಜೊತೆಗೆ ನಮಗೂ ನೋಡಲಿಕ್ಕಾಗಲ್ಲ, ನಮಗೂ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಮಕ್ಕಳಿಗೆ ಆದಷ್ಟು ಕಾಟನ್ ಬಟ್ಟೆಗಳನ್ನ ಹಾಕಿ ಮಲಗಿಸ್ಬೇಕಾದ್ರೆ ಒಂದು ಲೇಯರ್ ಬಟ್ಟೆನ ಹಾಸ್ಬಿಟ್ಟು ಆಮೇಲೆ ಒಂದು ಲೇಯರ್ ಬಟ್ಟೆನ ಮಕ್ಕಳಿಗೆ ಒದಿಸ್ಬಿಟ್ಟು ಮಲಗಿಸಿ ಆದಷ್ಟು, ಓಕೆನಾ? ಸೊ ವಿಂಟರ್ ಟೈಮಲ್ಲಾದರೆ ಆರಾಮಾಗಿ ನೀವು ಚೆನ್ನಾಗಿ ಬೆಡ್ಶೀಟೆಲ್ಲ ಒದಿಸ್ಬೋದು, ಸ್ವೆಟರ್ಸ್ ಎಲ್ಲ ಹಾಕಿ, ಕ್ಯಾಪೆಲ್ಲ ಹಾಕಿ ಎಲ್ಲ ಮಾಡ್ಬೋದು. ನೆಕ್ಸ್ಟ್ ನೋಡೋದಾದರೆ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸ್ಬೇಕು ಮಕ್ಕಳಿಗೆ ಅಂತ ಹೇಳ್ತಾರಲ್ವಾ, ಅದು ಏನಂದರೆ ಗಾಯ್ಸ್, ಬಿಸಿ ಬಿಸಿ ನೀರು ಸ್ನಾನ ಮಾಡಿಸ್ಬೇಕು ಒಪ್ಕೊಳ್ಳೋಣ, ಬಟ್ ಈ ಸಮ್ಮರ್ಲಂತೂ ಆದಷ್ಟು ಉಗುರು ಬೆಚ್ಚಗಿರೋ ನೀರನ್ನ ನೀವು ಸ್ನಾನ ಮಾಡಿಸೋದು ಮಕ್ಕಳಿಗೆ ತುಂಬಾ ಉತ್ತಮ. ಯಾಕಪ್ಪ ಅಂತಂದರೆ ಈಗ ಬಿಸಿ ಬಿಸಿ ನೀರು ಸ್ನಾನ ಮಾಡಿಬಿಟ್ರೆ ಫುಲ್ಲು ಬೇವ್ಸಲೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ಅಷ್ಟು ಬಿಸಿಲಿದೆ ಅಲ್ವಾ. ಈಗಂತೂ ಹೊರ್ಗಡೆ ನಮಗೆ ಕಾಲು ಇಡ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ ಗಾಯ್ಸ್ ಅಲ್ವಾ. ಸೊ ಹಾಗಾಗಿ ಆದಷ್ಟು ಉಗುರು ಬೆಚ್ಚು ಅಂತಾರಲ್ಲ, ಉಗುರು ಬೆಚ್ಚಗಿರೋ ನೀರನ್ನ ನೀವು ಸ್ನಾನ ಮಾಡಿಸೋದು ತುಂಬಾ ಉತ್ತಮ ಅಂತ ಹೇಳ್ತೀನಿ, ಸರಿನಾ? ಬೇರೆ ಟೈಮಲ್ಲಿ ವಿಂಟರ್ ಟೈಮಲ್ಲೆಲ್ಲ ನೀವು ಆದಷ್ಟು ಬಿಸಿ ಬಿಸಿ ನೀರನ್ನೇ ಸ್ನಾನ ಮಾಡಿಸ್ಬೇಕು, ಯಾಕಂದರೆ ಕೋಲ್ಡ್ ಆಗಿಬಿಡುತ್ತಲ್ವ. ಸೊ ಹಾಗಾಗಿ ಉಗುರು ಬೆಚ್ಚಗಿರೋ ನೀರನ್ನೇ ಸ್ನಾನ ಮಾಡಿಸಿ. ಇನ್ನು ನೆಕ್ಸ್ಟು ಟಿಪ್ಸ್ ಹೇಳೋದಾದರೆ, ಈ ಮಕ್ಕಳಿಗೆ ನೀವು ಈ ಬಾಡಿ ಲೋಷನ್ ಎಲ್ಲ ಹಾಕ್ತೀರಲ್ವ, ಬಾಡಿ ಲೋಷನ್ ಹಾಕೋದು ಒಳ್ಳೇದೇ, ಯಾಕಂದರೆ ತುಂಬ ಜನ ಮಕ್ಕಳಿಗೆ 365 ಡೇಸು ಕೂಡ ಬಾಡಿಲೆಲ್ಲ ಫುಲ್ಲು ಒಡ್ಕೊಳ್ಳೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಉತ್ತಮ ಅದು ಹಾಕೋದು. ಅದ್ರ ಜೊತೆಗೆ ನೀವು ಸ್ವಲ್ಪ ಇಲ್ಲಿ ಕತ್ತತ್ರ ಎಲ್ಲ ಬಾಡಿಗೆಲ್ಲ ಸ್ವಲ್ಪ ಪೌಡರ್ನ ಹಾಕಿ, ಓಕೆನಾ? ಆ ಥರ ಪೌಡರ್ನ ನೀವು ಹಾಕೋದ್ರಿಂದ ಮಕ್ಳುಗಳಿಗೆ ಈ ರ್ಯಾಷಸ್ ಆಗೋದು, ಮತ್ತು ಫುಲ್ಲು ಚಿಕ್ಕ ಚಿಕ್ಕ ಗುಳ್ಳೆಗಳು ಬರೋದು, ಫೇಸಲ್ಲೆಲ್ಲ ಫುಲ್ಲು ರ್ಯಾಷಸ್ ಆಗೋದು, ಆ ಥರ ಎಲ್ಲ ಏನೂ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಪೌಡರ್ನ ನೀವು ಅಪ್ಲೈ ಮಾಡಿದ್ರೆ ತುಂಬಾ ಉತ್ತಮ, ಓಕೆನಾ? ಹಾಗೆಯೇ ಗಾಯ್ಸ್, ಇದೆಲ್ಲದ್ರ ಜೊತೆಗೆ ನೀವು ಆದಷ್ಟು ಮಗುನ ಎತ್ಕೊಳ್ಳೋದನ್ನ ನೀವು ಕಮ್ಮಿ ಮಾಡಬೇಕಾಗತ್ತೆ, ಓಕೆನಾ? ಯಾಕಪ್ಪ ಅಂತಂದರೆ ಮಗುನ ಎತ್ಕೊಂಡಷ್ಟು ಅದು ಮಗು ಸಣ್ಣ ಆಗಿಬಿಡುತ್ತೆ. ನೋಡು, ನಾನು ಚೆನ್ನಾಗೆಲ್ಲ ಫೀಡಿಂಗ್ ಮಾಡಿಸ್ತಾ ಇದ್ದೀನಿ, ಅವ್ರು ಚೆನ್ನಾಗಿ ತಿನ್ನಿಸ್ತಾ ಇದ್ದೀನಿ, ಅಂದರೆ ಮಕ್ಕಳು ತಿಂತಾರಲ್ಲ ಅವರಿಗೆ ಚೆನ್ನಾಗಿ ತಿನ್ನಿಸ್ತಾ ಇದ್ದೀನಿ, ಚೆನ್ನಾಗಿ ಫೀಡಿಂಗ್ ಮಾಡಿಸ್ತಾ ಇದ್ದೀನಿ ಅಂದರೂ ಕೂಡ ಈ ಥರ ಮಗು ಸಣ್ಣ ಆಗ್ತಿದೆ ಯಾಕಪ್ಪ ಅಂತ ನೀವು ಅನ್ಕೊತಾ ಇರ್ತೀರ ಅಲ್ವಾ, ಏನಪ್ಪ ಆಯಿತು ಏನು ಅಂತ ನೀವು ಅನ್ಕೊತಾ ಇರ್ತೀರಾ. ಬಟ್ ಅಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಅಂತ ಹೇಳೋದಾದರೆ, ಈಗ ನೀವು ಜಾಸ್ತಿ ಮಕ್ಕಳನ್ನ ಎತ್ಕೊಳ್ತಾ ಇರ್ತೀರ ಅಲ್ವಾ, ನೀವು ಎತ್ಕೊಂಡು ಎತ್ಕೊಂಡು ಎತ್ಕೊಂಡೇ ಮಕ್ಕಳು ಸಣ್ಣ ಆಗಿಬಿಡ್ತಾರೆ. ನಮ್ಮ ಬಾಡಿ ಹೀಟಿಗೆ ಮಗು ಸಣ್ಣ ಆಗುತ್ತೆ ಅಂತ ಹೇಳ್ತಾರೆ ದೊಡ್ಡವರು ಅಲ್ವಾ. ಸೊ ಹಾಗಾಗಿ ಆದಷ್ಟು ಮಕ್ಕಳನ್ನ ಜಾಸ್ತಿ ಎತ್ಕೋಬೇಡಿ. ಫೀಡಿಂಗ್ ಮಾಡಿಸ್ತೀರಾ, ಮಾಡಿಸ್ಬಿಟ್ಟು ಆರಾಮಾಗಿ ಅಲ್ಲೇ ಮಲಗಿಸಿ, ಎತ್ಕೊಂಡೆಲ್ಲ ಅಭ್ಯಾಸ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ಮುಂದಕ್ಕೆ ತುಂಬ ಕಷ್ಟ ಆಗಿಬಿಡುತ್ತೆ. ನೀವು ಕೈ ಅಭ್ಯಾಸ ಮಾಡಿಸ್ಬಿಟ್ರಂತೂ ಮುಂದಕ್ಕೆ ನೀವು ಮನೇಲಿ ಯಾರೂ ನೋಡ್ಕೊಳ್ಳೋರು ಇರಲ್ಲ ಅಂತ ಅಂದ್ಕೊಳ್ಳಿ, ಓಕೆನಾ? ಅವರಿಗೆಲ್ಲ ತುಂಬಾ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಈಗ ಮಗುನ ಎತ್ಕೊಳ್ಳೇಬೇಕು, ಎತ್ಕೊಂಡೇ ಕೆಲಸ ಮಾಡಬೇಕು, ಆ ಥರ ಎಲ್ಲ ಆಗ್ಬಿಡುತ್ತೆ. ನಾನು ಕೂಡ ಅದನ್ನು ಫೇಸ್ ಮಾಡಿದ್ದೀನಿ. ಸ್ಟಾರ್ಟಿಂಗು ನಮ್ಮ ಅತ್ತೆ ಅವರೆಲ್ಲ ಸ್ವಲ್ಪ ಎತ್ಕೊಂಡ್ಬಿಟ್ರು, ಅವ್ನು ಅದನ್ನೇ ರೂಢಿ ಮಾಡ್ಕೊಂಬಿಟ್ಟು ನನ್ನ ಎತ್ಕೊ ಎತ್ಕೊ ಅಂತ ಆ ಥರ ತುಂಬಾ ನನಗೂ ಕೂಡ ಇದು ಮಾಡಿದ್ದಾನೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಆದಷ್ಟು ಮಕ್ಕಳನ್ನ ಕೈ ಅಭ್ಯಾಸ ಮಾಡಿಸ್ಬೇಡಿ. ಅವ್ರ ಪಾಡ್ಗೆ ಅವ್ರನ್ನ ಕೆಳಗಡೆ ಹಾಕ್ಬಿಟ್ಟು ಆರಾಮಾಗಿ ಬಿಟ್ಬಿಡಿ, ಅವ್ರ ಪಾಡ್ಗೆ ಅವರು ಆರಾಮಾಗಿ ಇರ್ತಾರೆ, ಓಕೆನಾ? ಹಾಗೆಯೇ ಗಾಯ್ಸ್, ಇದ್ರ ಜೊತೆಗೆ ನೀವು ಏನು ಮಾಡಬೇಕಾಗತ್ತೆ ಅಂತ ಅಂದರೆ, ಆದಷ್ಟು ಮಕ್ಕಳಿಗೆ ಈ ಫ್ಯಾನ್ ಎಲ್ಲ ಅಭ್ಯಾಸ ಮಾಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಅಂದರೆ ಇವಾಗ ಸಮ್ಮರು ಫ್ಯಾನ್ ಹಾಕ್ಲೇಬೇಕು ಅಂತ ನೀವು ಕೇಳೇ ಕೇಳ್ತೀರಾ ಅಲ್ವಾ, ಹಾಕಿದ್ರೆ ಏನಾಗುತ್ತೆ ಅಂತ. ಬಟ್ ಏನಂತಂದರೆ ಫ್ಯಾನ್ನ ಹಾಕಿ, ಬಟ್ ತುಂಬ ಜಾಸ್ತಿಯಾಗಿ ತುಂಬ ಸೆಕೆ ಜಾಸ್ತಿ ಆಗ್ತಿದೆ ಅಂತ ತುಂಬ ಜಾಸ್ತಿ ಫ್ಯಾನ್ನ ಹಾಕೋದು, ಈಗ 1 2 point 3 point 4 points ಆ ಥರದ್ರೆಲ್ಲ ಹಾಕೋದು ಫ್ಯಾನ್ ಸ್ವಿಚ್ನ, ಆ ಥರ ಎಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಒನ್ನೆಲ್ಲ ಹಾಕಿ ಸಾಕು. ಯಾಕಂದರೆ ಮಗುಗೆ ಉಸಿರು ಕಟ್ಟಲಿಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ, ಅಂದರೆ ಮೀನ್ಸ್ ಅಂದರೆ ಮೂಗೆಲ್ಲ ಬ್ಲಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಫ್ಯಾನೆಲ್ಲ ನೀವು ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸರಿನಾ? ಆದಷ್ಟು ವಿಂಡೋಸ್ ಇದ್ದರೆ ಮೇಲ್ಗಡೆ ವಿಂಡೋಸ್ ಎಲ್ಲ ತೆಗೀರಿ, ಪ್ಯೂರ್ ಗಾಳಿನ ಜಾಸ್ತಿ ಮಗುಗೆ ಕೊಡಿ, ಓಕೆನಾ? ಈ ಫ್ಯಾನ್ ಅಭ್ಯಾಸ ಎಲ್ಲ ದಯವಿಟ್ಟು ಮಾಡ್ಸೋಕ್ಕೆ ಹೋಗಬೇಡಿ. ಸೊ ಗೈಸ್, ನೋಡಿದ್ರಲ್ಲ, ಇಷ್ಟು ಟಿಪ್ಸು ನನಗೆ ಗೊತ್ತಿರೋ ಟಿಪ್ಸ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಆದಷ್ಟು ಮಕ್ಕಳನ್ನ ಕೇರ್ ಮಾಡಿ. ಬಿಸಿಲು ತುಂಬ ಇದೆ, ಹೊರ್ಗಡೆ ಮಕ್ಳುಗಳನ್ನ ಜಾಸ್ತಿ ಆಟ ಆಡಲಿಕ್ಕೆಲ್ಲ ಬಿಡಬೇಡಿ. ಯಾಕಂದರೆ ನಮಗೆ ಹೊರ್ಗಡೆ ಹೋಗೋಕ್ಕಾಗ್ತಲ್ಲ, ಇನ್ನು ಮಕ್ಕಳು ಹೋದ್ರಂತೂ ನಿಜವಾಗ್ಲೂ ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗೇ ಆಗುತ್ತೆ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಅದನ್ನು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.